ನಮಸ್ತೆ ಸ್ನೇಹಿತರೆ ಇವಾಗಲೇ ನಿಮ್ ಕಣ್ಣೆದುರು ಇದು ಪೂರ್ತಿ ಕಾಣ್ತಾ ಇದೆ ನಾವು ಮಾಡಿರುವಂತ ಎಲ್ಲಾ ಕೆಲಸಗಳು ಮತ್ತು ಸಂಘಟನೆ ಮಾಡಿದ ಕೆಲಸಗಳು ನೋಡಿ ಇಲ್ಲಿ ಇಂಥ ಬೃಹತ್ವಾದ ಬೃಹತ್ವಾದ ಇಂಥ ಬೃಹತ್ವಾದ ಇದು ಸ್ಟೇಜ್ ಸ್ಟ್ಯಾಮಿನಾ ಈ ಗ್ರೌಂಡ್ ಇದೆಲ್ಲ ಎಕ್ವಿಪ್ಮೆಂಟ್ಸ್ ನೋಡಿ ಅದಕ್ಕಾದ್ರೆ ತಾವು ಇವಾಗಾದ್ರೆ ತಾವು ಆ, ನನ್- ತಮ್ಮ ಸ್ವ ಇಚ್ಛೆಯಿಂದ ಸ್ವ ಇಚ್ಛೆಯಿಂದ ಈ ಸಮಾವೇಶದಲ್ಲಿ ಭಾಗಿಯಾಗಿ ಈ ಸಮಾವೇಶಗಳನ್ನು ಯಶಸ್ವಿಗೊಳಿಸಬೇಕು ಮತ್ತು ನಾವು ನೀವು ಕೊಡುವುದು ಸಾವಿರ ರೂಪಾಯಿ ನೋಡಿ ಇಂಥ ಸಮಾವೇಶ ಇಂಥ ಸ್ಟೇಜ್ ಇಂಥ ಫುಡ್ ಕಮಿಟಿ ಇಂಥ ಒಂದು ದೊಡ್ಡ ಸಿಟಿಯಲ್ಲಿ ಸಾವಿರ ರೂಪಾಯಿ ಕೊಡೋದು ಎಲ್ಲಿ ಹತ್ತಾರ ಸಾವಿರ ಅದಕ್ಕೆ ದಯವಿಟ್ಟು ನಮ್ಮ ಎಲ್ಲ ಸಮುದಾಯ ನಾನು ಪುನಃ ಮ- ಒಂದ್ಸಲ ಮನವಿ ಮಾಡ್ತೀನಿ ತಾವುಗಳು ಆ, ಅಲ್ಲೇ ಕುಂತು ಟೈಮ್ ಇದು ಮಾಡಕ್ಕೆ ಬೆಟರ್ ತಮ್ಮ ಸ್ವ ಇಚ್ಛೆಯಿಂದ ಮೈಸೂರಿಗೆ ಬನ್ನಿ ಈ ಸಮಾವೇಶದಲ್ಲಿ ತನ ಮನ ಧನ ಕೊಟ್ಟು ಸ- ಸಹಕರಿಸಬೇಕು ನೋಡಿ ಈ ಎಂತ ಪ್ರಿಪರೇಷನ್ ಈ ಎಂತ ದೊಡ್ಡ ಮೈಸೂರಿನ ಸಿಟಿಯಲ್ಲಿ ನೀವು ಕೊಡುವಂತ ಸಾವಿರ ರೂಪಾಯಿಗಳಲ್ಲಿ ಇದು ಆಗ್ತಾ ಇದೆ ಸೊ ಸ್ವಲ್ಪ ತಾವುಗಳಲ್ಲಿ ನೋಡಿ ನೋಡಿ ಇದನ್ನು ರಿಯಲೈಸ್ ಮಾಡಿ ಇಂಥ ದೊಡ್ಡ ಶಾಮಿಯಾನ ಸ್ಟೇಜಿಗೆ ಮತ್ತು ಇಂಥ ಗ್ರೌಂಡ್ ಇವೆಲ್ಲ ವ್ಯವಸ್ಥೆ ಮಾಡಿದೀವಿ ನಮಗೋಸ್ಕರ ತಾವು ದಯಮಾಡಿ ಪ್ರತಿಯೊಬ್ಬರು ಸಹ ಆ, ಇ- ಇವಾಗಲೇ ಯಾವ ಇನ್ನೂ ಬಂದಿಲ್ಲ ಇವತ್ತು ಸಾಯಂಕಾಲವರೆಗೆ ಟ್ರೈನು ಬಸ್ಸು ಏನೇ ಇರಲಿ ಮೈಸೂರಿಗೆ ಬಂದು ಸಹಕರಿಸಬೇಕು ಮತ್ತು ಇಲ್ಲಿವರೆಗೆ ಯಾರು ಸಹ ಸಮಾವೇಶ ಅಮೌಂಟ್ ಕೊಟ್ಟಿಲ್ಲ ಅಂತವ್ರು ಇವಾಗಲೇ ಇಮಿಡಿಯೇಟ್ ಆಗಿ ಆ, ಹಣವನ್ನು ತಮ್ಮ ತಾಲೂಕು ಹಾಕಬೇಕಂತ ನಾನು ನೀವು- ನೀವು ವಿನಂತಿ ಮಾಡ್ತೀನಿ.